ಆತ್ಮೀಯರೇ, ನಿಮಗೆಲ್ಲ ನನ್ನ ಎರಡೂ ಕೈ ಜೋಡಿಸಿ ಒಂದು ನಮಸ್ಕಾರ ಹಾಕ್ತೇನೆ. ಇದೇನಿದು, ಯಾವತ್ತು ಬೇರೆ ಏನೇನೋ ಹೇಳುವವರು ಇವತ್ತು ಒಂದು ಎರಡು ಅಂತ ಹೇಳೋಕ್ಕೆ ಶುರು ಮಾಡಿದ್ದೀರಲ್ಲ, ಎರಡು ಕೈ ಜೋಡಿಸೋದು ಒಂದು ನಮಸ್ಕಾರ ಹಾಕೋದು ಅಂತ. ಯಾಕೆ ಒಂದೇ ನಮಸ್ಕಾರ ಹಾಕೋದಾ ನೀವು ಅಂತ ಖಂಡಿತ ನೀವು ಕೇಳ್ತೀರಿ ಅಂತ ನಂಗೆ ಗೊತ್ತುಂಟು. ಆದರೆ ಇದಕ್ಕೊಂದು ಕಾರಣ ಉಂಟು ಮಾರ್ಯಾರೆ. ನಾವು ಕಾಲೇಜಿಗೆ ಹೋಗ್ತಾ ಇದ್ದಾಗ ನಮ್ಮ ಕ್ಲಾಸ್ಮೇಟ್ ಒಬ್ಬರು ಗೋಪಾಲಕೃಷ್ಣ ಅಂತಿದ್ರು. ಗೋಪಾಲಕೃಷ್ಣ ಅಂತ ಹೇಳಿದ ತಕ್ಷಣ ಇಡೀ ಕಾಲೇಜಿನಲ್ಲಿ ತರಲೆ ಗೋಪಾಲಕೃಷ್ಣ ಅಂತ ಅದಕ್ಕೊಂದು ಹೆಸರಿಟ್ಟುಕೊಂಡಿದ್ದರು. ಯಾಕೆಂದರೆ ಎಷ್ಟು ತರಲೆ ಅಂದರೆ ಅವನು, ಅಲ್ಲ ತರಲೆ ಮಕ್ಕಳು ತುಂಬ ಜನ ಇರ್ತಾರೆ, ಆದರೆ ಆ ಕಾಲದಲ್ಲಿ ಅಂದರೆ ಈಗ ಐವತ್ತು ವರ್ಷಗಳ ಹಿಂದೆ ಹುಡುಗರು ತರಲೆ ಮಾಡೋದು ಸ್ವಲ್ಪ ಕಡಿಮೆ ಇತ್ತು. ಶಾಲೆಯಲ್ಲಿ ಕಾಲೇಜಿನಲ್ಲೆಲ್ಲ ಟೀ ಯಾರನ್ನು ಹೆಚ್ಚು ಗೋಳು ಹೊಯ್ಕೊಳ್ಳುವಂಥ ಸಂಪ್ರದಾಯ ಇರಲಿಲ್ಲ. ಆದರೂ ಕೂಡ ನಮ್ಮ ಕ್ಲಾಸಿನ ಗೋಪಾಲಕೃಷ್ಣ ಅಂತ ಹೇಳಿದ್ನಲ್ಲ, ಅವನು ಗೋಪಾಲಕೃಷ್ಣ ಅಂದರೆ ಎಷ್ಟು ತರಲೆ ಅಂದರೆ ಅಷ್ಟು ತರಲೆ. ಗೋಪಾಲಕೃಷ್ಣ ಓ ಅಲ್ಲೆಲ್ಲ ಬರ್ತಾ ಇದ್ದಾನೆ ಅಂದರೆ ಎಲ್ಲ ಮಕ್ಕಳು ಸ್ವಲ್ಪ ಆದಷ್ಟು ಜಾರಿಕೊಳ್ತಿದ್ರು, ಅವನು ಸಹವಾಸ ಬೇಡ ಅಂತ. ಯಾಕೆಂದರೆ ಅವನು ಎಲ್ಲರನ್ನೂ ಚುಡಾಯಿಸೋದು, ಎಲ್ಲರನ್ನೂ ಒಂದಲ್ಲ ಒಂದು ರೀತಿಯಲ್ಲಿ ನಗಪಾಟ್ಲು ಮಾಡ್ತಾ ಇದ್ದ. ಇಡೀ ಕ್ಲಾಸಿನಲ್ಲಿ ಯಾರನ್ನೂ ಬಿಟ್ಟಿರಲಿಲ್ಲ ಅವನು. ಎಲ್ಲರಿಗೂ ಏನಾದರೂ ಹೇಳಿ ಅವರನ್ನು ಅವಮಾನ ಪಡಿಸೋದ್ರಲ್ಲಿ ಅವನು ಎಕ್ಸ್ಪರ್ಟ್ ಆಗಿದ್ದ. ಅಂತಹ ಗೋಪಾಲಕೃಷ್ಣ ಭಾಳ ಜಾಣ ಅವನು, ದಡ್ಡ ಅಲ್ಲ. ಆದರೂ ಏನೋ ಗ್ರಾಚಾರವಶಾತ್ ನಮ್ಮ ಫಸ್ಟ್ ಪಿ ಯು ಫಸ್ಟ್ ಡಿಗ್ರಿಯಲ್ಲಿ ಬಿ ಎನಲ್ಲಿದ್ದಾಗ ಅವನಿಗೆ ಎರಡು ಸಬ್ಜೆಕ್ಟ್ ಫೇಲ್ ಆಯಿತು. ಅವಾಗೆಲ್ಲ ಎರಡು ಸಬ್ಜೆಕ್ಟ್ ಫೇಲ್ ಆದರೆ ಸೆಪ್ಟೆಂಬರ್ನಲ್ಲಿ ಎರಡನೇ ಎಕ್ಸಾಮ್ ತಗೊಂಡು ಮತ್ತು ಮುಂದಿನ ವರ್ಷ ಮುಂದಿನ ಸೆಕೆಂಡ್ ಎಕ್ಸಾಮ್ ಸೆಕೆಂಡ್ ಇಯರ್ಗೆ ಕೂತ್ಕೊಳ್ಬೋದಿತ್ತು. ಇವನೇನು ಮಾಡಿದ, ಸೆಕೆಂಡ್ ಇಯರ್ಗೆ ಹೋಗಬೇಕಾದ್ರೆ ಅವನು ಆ ಎಕ್ಸಾಮ್ ತೊಗೊಳ್ಬೇಕಾದ್ರೆ ಇದೆರಡು ಸಬ್ಜೆಕ್ಟು ಪಾಸ್ ಮಾಡ್ಕೊಳ್ಬೇಕು. ಪಾಠ ಆಗ್ತಾಯಿತ್ತು, ಒಂದು ಎಕನಾಮಿಕ್ಸ್ ಪಾಠ. ಅವನಿಗೆ ಎಕನಾಮಿಕ್ಸು ನಿಜವಾಗ್ಲೂ ಬುದ್ಧಿವಂತ, ಆದರೂ ಎಕನಾಮಿಕ್ಸಲ್ಲಿ ಫೇಲ್ ಆಗಿದ್ದ. ಮತ್ತೊಂದು ಅಕೌಂಟೆನ್ಸಿಯಲ್ಲಿ ಫೇಲ್ ಆಗಿದ್ದ. ಎರಡು ಸಬ್ಜೆಕ್ಟ್ ಫೇಲ್ ಆಗಿತ್ತು. ಅವನು ಆ ದಿನ ಕ್ಲಾಸಿಗೆ ನಮ್ಮ ಎಕನಾಮಿಕ್ಸ್ ಲೆಕ್ಚರರ್ ಬಂದರು. ಭಾಳ ಗಂಭೀರ ವ್ಯಕ್ತಿತ್ವ ಅವರದ್ದು, ಅಷ್ಟೇ ಜಾಣ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಪಾಠ ಅಂತ ಹೇಳಿದರೆ, ಅವ್ರು ಪಾಠ ಮಾಡುವಾಗ ಯಾರೇ ಒಬ್ಬರು ಒಂದು ಸಣ್ಣ ಸೂಜಿ ಬಿದ್ದರೂ ಕೇಳುವಷ್ಟು ಅವರು ನಮ್ಮ ಒಂದು ಇದಿತ್ತು, ಏನು ನಿಶಬ್ದ, ಅಷ್ಟು ಶಿಸ್ತಿನಿಂದ ಇರುವಂಥ ಒಬ್ಬ ವ್ಯಕ್ತಿ. ಅವರಂದರೆ ನಮಗೆ ಭಾಳ ಗೌರವ. ಪ್ರಾಯನೂ ಕೂಡ ಆಗಲೇ ಏನೋ ಐವತ್ತು ಐವತ್ತೈದು ವರ್ಷ ಆಗಿತ್ತೇನ. ಅವರು ಕ್ಲಾಸಿಗೆ ಬಂದರು, ಬಂದು ಗಂಭೀರವಾಗಿ ಬಂದರು. ಬೋರ್ಡ್ ಮೇಲೆಲ್ಲ ಬರೆಯೋದೆಲ್ಲ ಬರೆದಾಯಿತು. ಆಮೇಲೆ ಅಟೆಂಡೆನ್ಸ್ ತಗೊಂಡ್ರು. ಅಟೆಂಡೆನ್ಸ್ ತಗೊಳ್ಳುವಾಗ ಗೋಪಾಲಕೃಷ್ಣ ಎದ್ದು ನಿಂತ.
ಅವರು ಇಂಗ್ಲಿ ಆಗೆಲ್ಲ ಕಾಲೇಜಿನಲ್ಲಿ ಕನ್ನಡ ಇರಲಿಲ್ಲ, ಇಂಗ್ಲೀಷಿನಲ್ಲೇ ಮಾತಾಡಬೇಕು. ಅವ್ರು ಕೇಳಿದರು, ಯಾಕಪ್ಪ ಏನು ಸಮಸ್ಯೆ ನಿಂದು ಅಂದರು. ಅವ್ರಿಗೆ ಹೆದರಿಕೆ ಆಗಿತ್ತು, ಅವನು ಎಲ್ಲರನ್ನೂ ತಮಾಷೆ ಮಾಡ್ತಾನಲ್ಲ ಅಂತ. ಅವನು ಹೇಳಿದ, ಸಾರ್ ನನಗೆ ಫಸ್ಟ್ ಇಯರ್ನಲ್ಲಿ ಎರಡು ಸಬ್ಜೆಕ್ಟ್ ಫೇಲ್ ಆಗಿದೆ, ನಾನು ಒಂದು ಕೂತ್ಕೊಳ್ಳ ಎರಡು ಕೂತ್ಕೊಳ್ಳ ಕೇಳಿದ. ಇವರು ನಾವು ಅಂದ್ಕೊಂಡು ಇವ್ರು ಏನು ಹೇಳ್ಬೋದು ಏನು ಹೇಳ್ಬೋದು ಅಂತ. ನಮ್ಮ ಅವ್ರು ಏನು ಮಾಡಿದರು ಗೊತ್ತು ಅಂತ, ಎಕನಾಮಿಕ್ಸ್ ಲೆಕ್ಚರರು ಟೇಬಲ್ ಹತ್ರ ಹೋದರು. ಅವನು ಕೂತ್ಕೊಂಡ ಟೇಬಲ್ ಹತ್ತಿರ ಹೋಗಿ, ನೋಡಪ್ಪ ಗೋಪಾಲಕೃಷ್ಣ, ಒಂದಕ್ಕಾದರೆ ಕೂತ್ಕೋ ಅಥವಾ ನಿಂತ್ಕೋ, ನನ್ನಿಂದ ನಾನೇನು ಹೇಳೋದಿಲ್ಲ, ಆದರೆ ಎರಡಕ್ಕಾದರೆ ಮಾತ್ರ ದಯಮಾಡಿ ಕೂತ್ಕೋ ಅಂದರು. ಇಡೀ ಕ್ಲಾಸ್ ನಾವು ನೂರ ಹತ್ತು ಜನ ಇದ್ದೆವು, ಅಷ್ಟು ಜನ ಬಿದ್ದು ಬಿದ್ದು ನಗಡಕ್ಕೆ ಶುರು ಮಾಡಿದರು. ಗೋಪಾಲಕೃಷ್ಣನಿಗೆ ಅವಮಾನದಿಂದ ಏನು ಮಾತಾಡಲಾರ್ದೆ ಕೂತ್ಬಿಟ್ಟ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಮ ಅವರೇ ಹೇಳಿದರು, ಹೇಳು ಈಗ ಹೇಳು, ಏನು ಹೇಳ್ತೀನಿ, ನಿನಗೆ ಏನಾಗಬೇಕು ಸಮಸ್ಯೆ ಅಂದರು. ಅಲ್ಲಿ ಅವನು ತೊದಲಕ್ಕೆ ಶುರು ಮಾಡಿದ. ಯಾಕೆಂದರೆ ಎಲ್ಲರೂ ಅವಮಾನ ಪಡಿಸಿ ಗೊತ್ತಿತ್ತು, ಅವನಿಗೆ ಅವಮಾನ ಅನುಭವಿಸಿ ಗೊತ್ತಿರಲಿಲ್ಲ. ಈ ಅನುಭವ ಅವನಿಗೆ ಬಂತಲ್ಲ ಈಗ, ಅವನಿಗೆ ಭಾಳ ಅವಮಾನ ಆಗಿ ಏನು ಹೇಳಿದ, ನನಗೆ ಎರಡು ಸಬ್ಜೆಕ್ಟ್ ಫೇಲ್ ಆಗಿದೆಯಲ್ಲ ಸರ್, ಈ ವರ್ಷ ನಾನು ಸೆಕೆಂಡ್ ಇಯರ್ ಪರೀಕ್ಷೆ ಕೂತ್ಕೊಳ್ಬೇಕಾದ್ರೆ ಅದನ್ನು ಪಾಸ್ ಮಾಡ್ಕೊಳ್ಬೇಕಲ್ಲ, ಅದಕ್ಕೆ ನಾನು ಕೇಳಿದ್ದು ನಿಮ್ಮ ಸಲಹೆ ಅಂತ ಹೇಳಿ. ಆಮೇಲೆ ಕಡೆಗೆ ಅವರೆಲ್ಲ ಸಲಹೆ ಎಲ್ಲ ಕೊಟ್ಟರು. ಆದರೆ ಏನು ಅವರು ಸಲಹೆ ಕೊಟ್ಟರು, ಏನು ಮಾಡಿದರು ಅದೆಲ್ಲ ನಮಗೆ ನೆನಪಿಗಿಲ್ಲ ಈಗ. ಯಾಕೆ ಗೊತ್ತುಂಟಾ? ಅದು ನೆನಪಿಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವನು ಆ ಒಂದು ಮಾಡಿದ ಎಲ್ಲರಿಗೂ ಮಾಡಿದ ಅವಮಾನದ ಎದುರು ಇವನಿಗೆ ಇವತ್ತು ಅವಮಾನ ಆಗಿತ್ತಲ್ಲ, ಎಲ್ಲ ಇಡೀ ನೂರ ಒಂಬತ್ತು ಜನ ಮಕ್ಕಳು ಕೂಡ ಖುಷಿಪಟ್ಟಿದ್ರು. ಯಾಕೆಂದರೆ ಅವನು ಅಂತ ಹೇಳ್ತಾರಲ್ಲ, ನಗುವವನು ಏನಾದರೂ ಯಾವತ್ತಾದರೂ ಎಲ್ಲರನ್ನೂ ಬೇರೆಯವ್ರು ಬಿದ್ದಾಗ ನೋಡಿ ನಗುವವನು ಬಿದ್ದರೆ ಇಡೀ ಊರೇ ನಗುತ್ತಂತೆ. ಹಾಗೆಯೇ ಅವನು ಅವನಿಗೆ ಅವಮಾನ ಆಗಿದ್ದು ಎಲ್ಲರಿಗೂ ಒಂದು ಅವನಿಗೆ ಪಾಠ ಕಲ್ತ ಹಾಗಾಯಿತು ಅಂಥೇಳಿ ಎಲ್ಲರೂ ಕೂಡ ಮಾತಾಡ್ಕೊಂಡಿದ್ರು. ಹೀಗೆ ಯಾವುದು ನಾವು ಹೇಳುವ ಮಾತುಗಳಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ನಾನು ನಿಮಗೆ ಎರಡು ಕೈ ಜೋಡಿಸಿ ಅಂತ ಹೇಳಿದ್ದು. ಈಗ ಮತ್ತೆ ಎರಡು ಕೈ ಜೋಡಿಸಿ ಒಂದು ನಮಸ್ಕಾರ ಹಾಕ್ತೇನೆ.